ಹರೇ ಕೃಷ್ಣ. ಮಹಾಭಾರತದ ಕಥೆಗಳಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ದುರ್ಯೋಧನನ ಕಪಟ ಕ್ರೀಡೆಯ ಬಗ್ಗೆ ತಿಳಿದುಕೊಳ್ಳೋಣ.
ಈಗ ಹಸ್ತಿನಾಪುರದಲ್ಲಿ ಧೃತರಾಷ್ಟ್ರನ ಮಕ್ಕಳು ಮತ್ತು ಪಾಂಡುವಿನ ಮಕ್ಕಳಿಗೆ ವೇದೋಕ್ತ ಸಂಸ್ಕಾರಗಳನ್ನು ಮಾಡಲಾಯಿತು. ಉಪನಯನ ಸಂಸ್ಕಾರ ನೆರವೇರಿದವು. ಎಲ್ಲ ರಾಜಕುಮಾರರು ಜ್ಞಾನಪ್ರಾಪ್ತಿಗಾಗಿ ಸಿದ್ಧರಾದರು. ಕೃಪಾಚಾರ್ಯರು ಅವರಿಗೆ ಶಿಕ್ಷಣ ಕೊಡುತ್ತಿದ್ದರು. 100 ಕೌರವರು, ಐವರು ಪಾಂಡವರು ಇವರ ಸಹಜೀವನ ಪ್ರಾರಂಭವಾಯಿತು. ಬಾಲ್ಯ ಸಹಜ, ಅವರು ಆಟಗಳಲ್ಲೇ ಹೆಚ್ಚಿನ ಸಮಯ ಕಳೆಯುತ್ತಿದ್ದರು. ದುರ್ಯೋಧನನು ಕೌರವರಲ್ಲಿ ಹಿರಿಯನಾಗಿದ್ದು ಭಾರೀ ಬಲಶಾಲಿಯಾಗಿದ್ದನು. ಆದರೆ ಎಲ್ಲರಲ್ಲಿ ಬಲವಂತ ಭೀಮಸೇನನಾಗಿದ್ದನು. ಆಡುವುದು, ಓಡುವುದು, ಮರ ಹತ್ತುವುದು, ಭಾರ ಎತ್ತುವುದು, ನೆಗೆಯುವುದು ಇವುಗಳಲ್ಲಿ ಅವನೇ ಮುಂದೆ ಇರುತ್ತಿದ್ದನು. ಮಲ್ಲಯುದ್ಧದಲ್ಲಿ ದುರ್ಯೋಧನನನ್ನು ಮಣ್ಣುಮುಕ್ಕಿಸುತ್ತಿದ್ದನು. ಯಮುನೆಯಲ್ಲಿ ಈಜುವಾಗ ಭೀಮಸೇನನು ನೀರೊಳಗೆ ಮುಳುಗಿ ಮೇಲಿರುವವರನ್ನು ಕಾಲೆಳೆದು ನೀರಿನ ಆಳಕ್ಕೆ ಸೇರಿಸುತ್ತಿದ್ದ. ಭೀಮನ ಮುಂದೆ ಯಾರದೂ ಏನೂ ನಡೆಯುತ್ತಿರಲಿಲ್ಲ. ಬಾಲಸಹಜ ಚೇಷ್ಟೆಯಲ್ಲದೆ ಭೀಮನ ಮನಸ್ಸಿನಲ್ಲಿ ಏನೂ ಇರಲಿಲ್ಲ. ಒಳಗೊಂದು ಹೊರಗೊಂದು ಎಂಬುದು ಅವನ ಸ್ವಭಾವವೇ ಆಗಿರಲಿಲ್ಲ. ಭೀಮ ಮನಸ್ಸಿನಿಂದ ಸರಳವಾಗಿದ್ದನು. ದುರ್ಯೋಧನನಿಗೆ ಮಾತ್ರ ಭೀಮನ ಮೇಲೆ ಸಿಟ್ಟು ಇತ್ತು. ಅವನ ಶಕ್ತಿ ನೋಡಿ ಅವನ ಕುರಿತು ದ್ವೇಷವಿತ್ತು. ಈ ಭೀಮನನ್ನು ಏನನ್ನಾದರೂ ಮಾಡಬೇಕು ಎಂದು ಅವನಿಗೆ ಅನಿಸುತ್ತಿತ್ತು. ಅವನು ದುಶ್ಯಾಸನಾದಿ ತಮ್ಮಂದಿರೊಂದಿಗೆ ವಿಚಾರ ವಿನಿಮಯ ಮಾಡಿ ಒಂದು ಕಾರಸ್ಥಾನ ರಚಿಸಿದನು. ಅವನು ಧೃತರಾಷ್ಟ್ರನಲ್ಲಿ ಒಂದು ವಿನಂತಿ ಮಾಡಿದನು. ಇದು ವಿನಂತಿಯಾಗಿರದೆ ಹಠವೇ ಆಗಿತ್ತು. ಗಂಗಾತೀರದಲ್ಲಿ ಪ್ರಮಾಣಕೋಟಿ ಎಂಬ ಊರಿನಲ್ಲಿ ಒಂದು ಭವ್ಯ ಕ್ರೀಡಾಗೃಹವನ್ನು ನಿರ್ಮಾಣವಾಗಬೇಕು. ಅಲ್ಲಿ ನಾನಾ ರೀತಿಯ ಭಕ್ಷ್ಯ ಭೋಜ್ಯ ಪಾನೀಯಗಳೊಂದಿಗೆ ಫಲಾಹಾರದ ವ್ಯವಸ್ಥೆ ಆಗಬೇಕು. ಧೃತರಾಷ್ಟ್ರನಿಗೆ ದುರ್ಯೋಧನನು ಎಲ್ಲರಿಗಿಂತ ಮುದ್ದಿನವನಾಗಿದ್ದನು. ರಾಜನು ಇದನ್ನು ಮನ್ನಿಸಿ ಅದರಂತೆ ಸಿದ್ಧತೆಯನ್ನೂ ಮಾಡಿದನು. ದುರ್ಯೋಧನನು ಯುಧಿಷ್ಠಿರನಲ್ಲಿ ಹೇಳಿದ, ನಾವು ಈ ಯಮುನಾ ತೀರದಲ್ಲಿ ಬಹಳ ಆಟವಾಡಿದ್ದೆವು. ಗಂಗಾತೀರದಲ್ಲಿ ಅಪ್ಪನ ಅನುಮತಿಯಿಂದ ಎಲ್ಲ ಸೌಕರ್ಯಯುಕ್ತವಾದ ಭವ್ಯ ಕ್ರೀಡಾಗೃಹ ನಿರ್ಮಾಣವಾಗಿದೆ. ನಾವು ಸ್ವಲ್ಪ ದಿನ ಅಲ್ಲಿದ್ದು ಕ್ರೀಡೆಯ ಆನಂದ ಪಡೆಯುವ. ಯುಧಿಷ್ಠಿರನು ಆನಂದದಿಂದ ಒಪ್ಪಿಗೆ ನೀಡಿದನು. ಭೀಮನಿಗಂತೂ ತುಂಬ ಆನಂದವಾಯಿತು. ಗಂಗೆಯ ಪವಿತ್ರ ಮತ್ತು ಪ್ರಚಂಡ ಪ್ರವಾಹದಲ್ಲಿ ಮನಃಪೂರ್ತಿ ಈಜಬೇಕೆಂದು ಅವನು ಇಚ್ಛಿಸುತ್ತಿದ್ದನು. ಹಿರಿಯರ ಅನುಮತಿ ಪಡೆದು ಈ ಸಹೋದರರು ರಥ, ಕುದುರೆ, ಆನೆ ಇವುಗಳನ್ನು ಏರಿ ಗಂಗಾತೀರಕ್ಕೆ ಬಂದರು. ಎಲ್ಲ ಸುಖಸಾಧನ ಪರಿಪೂರ್ಣ ಕ್ರೀಡಾಗೃಹ, ವೇಗವಾಗಿ ಹರಿಯುವ ಗಂಗಾಪ್ರವಾಹ, ಭೀಮಸೇನನಿಗೆ ಅತೀವ ಆನಂದ ನೀಡಿತು. ಅವನು ಗಂಗೆಯ ಆ ಸುಂದರ ಪ್ರವಾಹದಲ್ಲಿ ಬಹಳ ಹೊತ್ತು ಮನಬಂದಂತೆ ಈಜಿದನು. ಸಂಜೆ ತೀರಕ್ಕೆ ಬಂದಾಗ ಅವನಿಗೆ ಭಾರೀ ಹಸಿವೆಯಾಗಿತ್ತು. ಉಳಿದ ಕೌರವ ಪಾಂಡವರು ಮೊದಲೇ ಸ್ನಾನಾದಿ ಪೂರೈಸಿದ್ದರು. ಎಲ್ಲರೂ ಕ್ರೀಡೆಯ ಆನಂದ ಪಡೆದಿದ್ದರು. ಈಗ ಎಲ್ಲರಿಗೂ ತುಂಬ ಹಸಿವೆಯಾಗಿತ್ತು. ರುಚಿಕರ ಭಕ್ಷ್ಯಭೋಜ್ಯಗಳು ಸಿದ್ಧವಾಗಿದ್ದವು. ಎಲ್ಲರೂ ಊಟಕ್ಕೆ ಕುಳಿತರು. ಭೀಮಸೇನನಿಗೆ ಎಲ್ಲರಿಗಿಂತ ಹೆಚ್ಚು ಹಸಿವೆಯಾಗಿತ್ತು. ಅವನಿಗೆ ಆಹಾರವು ಎಲ್ಲರಿಗಿಂತ ಎಷ್ಟೋ ಹೆಚ್ಚಾಗಿ ಬೇಕಾಗುತ್ತಿತ್ತು. ಊಟಕ್ಕೆ ಸಮಯವೂ ಹೆಚ್ಚೇ ಹಿಡಿಯುತ್ತಿತ್ತು. ಎಲ್ಲರೂ ಎದ್ದರೂ ಇವನು ಉಣ್ಣುತ್ತಲೇ ಇರುತ್ತಿದ್ದನು. ಯುಧಿಷ್ಠಿರಾದಿಗಳು ಊಟ ಮಾಡಿ ಎದ್ದು ತಮ್ಮ ಶಯನಕಕ್ಷೆ ಸೇರಿದರು. ಭೀಮನು ಮಾತ್ರ ಇನ್ನೂ ಉಣ್ಣುತ್ತಲೇ ಇದ್ದನು. ದುರ್ಯೋಧನನು ಅವನಿಗಾಗಿ ಕಾಲಕೂಟ ವಿಷ ಬೆರೆಸಿ ಲಡ್ಡು ತಯಾರಿಸಿದ್ದನು. ತೋರಿಕೆಯ ಪ್ರೀತಿ ತೋರಿ ಆ ವಿಷದ ಲಡ್ಡು ಅವನಿಗೆ ಬಡಿಸಲಾಯಿತು. ಸರಳ ಸ್ವಭಾವದ ಭೀಮಸೇನನು ಅದನ್ನು ತಿಂದುಬಿಟ್ಟನು. ಕೆಲವೇ ಹೊತ್ತಿನಲ್ಲಿ ಅವನು ಮೂರ್ಛಿತನಾದನು. ದುರ್ಯೋಧನನು ಇದನ್ನೇ ಬಯಸುತ್ತಿದ್ದನು. ಅವನು ಇತರ ಸಹೋದರರ ಸಹಾಯದಿಂದ ಬಳ್ಳಿಗಳಿಂದ ಭೀಮನ ಕೈಕಾಲು ಕಟ್ಟಿ ಕಷ್ಟಪಟ್ಟು ಗಂಗೆಯ ಮಡುವಿನಲ್ಲಿ ಎಸೆದುಬಿಟ್ಟನು. ದುರ್ಯೋಧನನ ಕಪಟ ಕಾರಸ್ಥಾನ ಯಶಸ್ವಿಯಾಗಿ ಅವನು ಮನದಲ್ಲಿ ಆನಂದಿತನಾದನು. ಮರುದಿನ ಬೆಳಗ್ಗೆ ಯುಧಿಷ್ಠಿರಾದಿಗಳು ಎಚ್ಚರಗೊಂಡು ನೋಡಿದರೆ ತಮ್ಮ ಭೀಮನಿರಲಿಲ್ಲ. ಮೊದಲಿಗೆ ಚಿಂತೆ ಇಟ್ಟುಕೊಂಡಿತು. ಬಳಿಕ ಯುಧಿಷ್ಠಿರನು ವಿಚಾರ ಮಾಡಿದನು. ನಮಗಿಂತ ಮೊದಲೇ ಎಚ್ಚರಗೊಂಡು ಹಸ್ತಿನಾಪುರಕ್ಕೆ ಮರಳಿರಬಹುದು. ಉಳಿದ ಪಾಂಡವರು ಪ್ರಾತರ್ವಿಧಿಗಳನ್ನು ತೀರಿಸಿಕೊಂಡು ದುರ್ಯೋಧನನಿಂದ ಬೀಳ್ಗೊಂಡು ಹಸ್ತಿನಾವತಿಗೆ ಮರಳಿದರು. ದುರ್ಯೋಧನ ದುಶ್ಯಾಸನಾದಿ ಕೌರವರಿಗೂ ಇನ್ನು ಪ್ರಯಾಣಕೋಟಿಯ ಕ್ರೀಡಾಗೃಹದಲ್ಲಿ ಉಳಿಯುವ ಅವಶ್ಯಕತೆ ಇರಲಿಲ್ಲ. ಅವರ ಕಾರಸ್ಥಾನ ಯಶಸ್ವಿಯಾಗಿತ್ತು. ಅವರೂ ಹಸ್ತಿನಾಪುರಕ್ಕೆ ಮರಳಿದರು. ನಾಲ್ವರು ಪಾಂಡವ ಸಹೋದರರು ಅರಮನೆಗೆ ತಲುಪಿದರು. ನೋಡಿದರೆ ಭೀಮಸೇನನು ಇಲ್ಲಿ ಇಲ್ಲ. ಆಗ ಅವರಿಗೆ ಚಿಂತೆ ಉಂಟಾಯಿತು. ತಾಯಿ ಕುಂತಿಯು ಚಿಂತಾಗ್ರಸ್ತಳಾದಳು. ಗಾಬರಿಗೊಂಡು ಯುಧಿಷ್ಠಿರನು ಹೇಳಿದನು. ದುಷ್ಟ ದುರ್ಯೋಧನನು ಎಲ್ಲಾದರೂ ಅವನಿಗೆ ಘಾತ ಮಾಡಿರಲಿಕ್ಕಿಲ್ಲವಲ್ಲ? ಕುಂತಿಯ ಕಣ್ಣುಗಳಿಂದ ಅಶ್ರುಗಳು ಹರಿಯುತ್ತಿದ್ದವು. ನೀವು ನಾಲ್ವರೂ ಭೀಮನನ್ನು ಹುಡುಕಿ. ನನ್ನ ಭೀಮ. ಮುಂದೆ ಅವಳಿಂದ ಮಾತನಾಡಲಾಗಲಿಲ್ಲ. ನಾಲ್ವರೂ ಸಹೋದರರು ಚಿಂತಿತರಾಗಿ ವಿದುರ ಚಿಕ್ಕಪ್ಪನನ್ನು ಕರೆಸಿ ನಡೆದ ಸಂಗತಿ ತಿಳಿಸಿದರು. ಕುಂತಿಯು ಮೇಲುಸಿರು ಬಿಡುತ್ತಾ ಹೇಳಿದಳು, ನನ್ನ ನಾಲ್ವರು ಪುತ್ರರು ಪ್ರಯಾಣಕೋಟಿಯಿಂದ ಮರಳಿದ್ದಾರೆ. ಆದರೆ ಭೀಮನು ಬಂದಿಲ್ಲ.
ನನ್ನ ಭೀಮನೇ ದುರ್ಯೋಧನನಿಗೆ ಬೇಡವಾಗಿದ್ದನು. ದುಷ್ಟ ಮತ್ತು ಕಪಟಿ ದುರ್ಯೋಧನನಿಗೆ ಮುಂದೆ ಆಗುವ ರಾಜ್ಯಪ್ರಾಪ್ತಿಯಲ್ಲಿ ಭೀಮನೇ ಅಡ್ಡಿ ಎಂದು ಅನಿಸುತ್ತಿತ್ತು. ಆ ಅಡ್ಡಿಯನ್ನು ಈಗಲೇ ಅವನು ನಿವಾರಿಸಲು ಘಾತ ಮಾಡಿರಬೇಕು. ವಿದುರನೆಂದ: ಕಲ್ಯಾಣೀ, ಹೀಗೆ ಅಶುಭ ಮಾತನಾಡಬೇಡ. ಈ ನಾಲ್ವರು ಸಹೋದರರು ಎಚ್ಚರವಾಗಿರುವಂತೆ ಹೇಳು. ದುರ್ಯೋಧನನನ್ನು ಈ ವಿಷಯದಲ್ಲಿ ಈಗಲೇ ವಿಚಾರಿಸುವುದು ಸರಿಯಾಗದು. ಅವನು ಇನ್ನೂ ದುಷ್ಟತನ ಮಾಡುವನು. ಈ ನಾಲ್ವರಿಗೂ ಅದು ಕಷ್ಟಕರವಾಗಬಹುದು. ಭೀಮನನ್ನು ಹುಡುಕುವುದರೊಂದಿಗೆ ಈ ನಾಲ್ವರ ಸಂರಕ್ಷಣವೂ ಅಷ್ಟೇ ಮಹತ್ವದ್ದಾಗಿದೆ. ಇದರ ಅರ್ಥ ನನ್ನ ಭೀಮನು ಇನ್ನು ನನಗೆ ಕಾಣಲಾರನು ಎಂದು ಕುಂತಿ ಅಳತೊಡಗಿದಳು. ವಿದುರನೆಂದ: ಅತ್ತಿಗೆ, ಹೀಗೆ ಅಂತಿಮ ವಿಚಾರ ಮಾಡಬೇಡ. ಮಹರ್ಷಿ ವ್ಯಾಸರ ಭವಿಷ್ಯವಾಣಿ ನೆನೆ. ನಿನ್ನ ಐವರು ಪುತ್ರರು ದೀರ್ಘಾಯುಷಿಗಳಾಗಿದ್ದಾರೆ ಎಂದು ಅವರು ಪ್ರತಿಪಾದಿಸಿದ್ದಾರೆ. ದುಃಖಿಸಬೇಡ. ಭೀಮನು ಖಂಡಿತವಾಗಿ ಹಿಂದಕ್ಕೆ ಬರುವನು ಎಂಬುದು ನನಗೆ ಪೂರ್ಣ ವಿಶ್ವಾಸವಿದೆ. ಇತ್ತ ಭೀಮಸೇನನು ಮೂರ್ಛಿತನಾಗಿಯೇ ಗಂಗೆಯ ತಳ ಸೇರಿದ. ಪ್ರವಾಹದೊಂದಿಗೆ ಅವನು ಹರಿದುಹೋಗುತ್ತಿದ್ದ. ನೀರಿನ ತಳದಲ್ಲಿ ಅನೇಕ ವಿಷಯುಕ್ತ ನಾಗಗಳಿದ್ದವು. ಭೀಮನ ಪ್ರಚಂಡ ದೇಹದ ಕೆಳಗೆ ಅನೇಕ ನಾಗಗಳು ಹೊಸೆದು ಹೋದವು. ಅವು ಭೀಮನನ್ನು ಕಚ್ಚಿದಾಗ ಆ ವಿಷದಂಶ ಅವನಿಗೆ ಪಥ್ಯವೇ ಆಯಿತು. ಆ ನಾಗಗಳ ವಿಷದಿಂದ ಅವನ ಶರೀರದಲ್ಲಿದ್ದ ವಿಷ ಇಳಿದುಹೋಯಿತು. ಅವನು ಎಚ್ಚರಗೊಂಡನು. ಎಲ್ಲ ನಾಗಗಳು ಭಯಗೊಂಡು ಸರ್ಪರಾಜ ವಾಸುಕಿಯ ಬಳಿಗೆ ಹೋಗಿ ಹೇಳಿದರು: ಪರ್ವತದಂತಹ ಪ್ರಚಂಡ ಮಾನವ ಇಲ್ಲಿಗೆ ಬಂದಿರುವನು. ನಾವು ಕಚ್ಚಿದರೂ ಅವನಿಗೆ ಯಾವುದೇ ಪರಿಣಾಮವಾಗದೆ ಎಚ್ಚರಗೊಂಡು ಎಲ್ಲ ಬಂಧನಗಳನ್ನು ಕಡಿದುಹಾಕಿದನು. ನಾಗರಾಜನು ಭೀಮನ ಬಳಿಗೆ ಬಂದು ಕೇಳಿದನು: ಹೇ ಪುರುಷನೇ, ನೀನು ಯಾರು? ಭೀಮನು ಹೇಳಿದನು: ನಾನು ಕುಂತೀಪುತ್ರ ಭೀಮಸೇನನಾಗಿದ್ದೇನೆ. ಪಾಂಡು ನನ್ನ ತಂದೆ. ಕುಂತಿಯ ವಿಷಯ ಕೇಳಿ ವಾಸುಕಿಗೆ ಭೀಮನ ಕುರಿತು ಪ್ರೀತಿ ಉಂಟಾಯಿತು. ಕುಂತಿಯ ಪಿತಾ ಆರ್ಯಕ ನಾಗಕನ್ಯೆಯ ಪುತ್ರನು. ಕುಂತಿಯ ತಂದೆಯೂ ಪರಾಕ್ರಮಿಯಾಗಿದ್ದನು. ಈ ಭೀಮನು ತಮ್ಮ ಕುಲದ ಸಂಬಂಧಿಯೇ ಆಗಿದ್ದಾನೆ. ವಾಸುಕಿಯು ಸ್ನೇಹದಿಂದ ವಜ್ರದೇಹಿ ಭೀಮನನ್ನು ಆಲಿಂಗಿಸಿದನು. ವಾಸುಕಿ ಕೇಳಿದನು: ಪ್ರಿಯ ಭೀಮನೇ, ನಿನ್ನ ಇಚ್ಛೆ ಏನಿದೆ ಹೇಳು. ಭೀಮನೆಂದ: ಬಂಧುವೇ, ನಾನೇನು ಹೇಳಲಿ? ಆಗ ವಾಸುಕಿಯು ಭೀಮನನ್ನು ದಿವ್ಯರಸಗಳ ಕುಂಡಗಳ ಕಡೆಗೆ ಕೊಂಡು ಹೋದನು ಹಾಗೂ ಹೇಳಿದನು: ಭೀಮನೇ, ಈ ಕುಂಡಗಳು ರಸಗಳಿಂದ ತುಂಬಿವೆ. ಪ್ರತಿಯೊಂದು ಕುಂಡದಲ್ಲಿ 1000 ನಾಗಗಳ ಶಕ್ತಿ ಇದೆ. ನಿನಗೆ ಬೇಕಾದಷ್ಟು ರಸ ಕುಡಿ. ಭೀಮನು ಒಂದೇ ಗುಟುಕಿಗೆ ಒಂದು ಕುಂಡ ಕುಡಿಯುತ್ತಾ 8 ಕುಂಡಗಳ ರಸ ಕುಡಿದುಬಿಟ್ಟನು.
ಅವನು ತೃಪ್ತನಾಗಿ ನಾಗರಾಜನು ಅಣಿಗೊಳಿಸಿದನು. ಸುಖಶಯ್ಯೆಯಲ್ಲಿ ಮಲಗಿದನು. 8 ದಿನ ಅವನು ಗಾಢನಿದ್ರೆಯಲ್ಲೇ ಇದ್ದನು. ಎಂಟನೆಯ ದಿನ ಅವನು ಕುಡಿದ ರಸ ಜೀರ್ಣವಾಗಿ ಎಚ್ಚರಗೊಂಡನು. ನಾಗರಾಜ ಹೇಳಿದ, "ಏ ಮಹಾಬಲಿ, ನೀನು ರಸಪಾನ ಮಾಡಿದ್ದರಿಂದ ನಿನಗೆ 10,000 ಆನೆಗಳ ಸಾಮರ್ಥ್ಯ ಪ್ರಾಪ್ತವಾಗಿದೆ. ಇನ್ನು ನೀನು ಯುದ್ಧದಲ್ಲಿ ಅಜಿಂಕ್ಯನಾದೆ. ಈಗ ನೀನು ಈ ಪವಿತ್ರ ಜಲದಲ್ಲಿ ಸ್ನಾನ ಮಾಡು ಹಾಗೂ ಮಾನವಲೋಕಕ್ಕೆ ಹೋಗು. ಅಲ್ಲಿ ನಿನ್ನ ತಾಯಿ, ಸಹೋದರರು ಚಿಂತೆಯಲ್ಲಿರಬಹುದು. ಭೀಮನಿಗೆ ತಾಯಿಯ ನೆನಪಾಯಿತು. ಸಹೋದರರ ನೆನಪಾಯಿತು. ಎಲ್ಲರೂ ನನ್ನ ಪ್ರತೀಕ್ಷೆಯಲ್ಲಿರಬಹುದು. ನನ್ನ ಚಿಂತೆಯಲ್ಲಿ ವ್ಯಾಕುಲರಾಗಿರಬಹುದು. ಅವನು ಪವಿತ್ರ ಜಲದಲ್ಲಿ ಸ್ನಾನ ಮಾಡಿದನು. ಬಳಿಕ ನಾಗರಾಜನು ಅವನಿಗೆ ಮಧುರ ಸುಗಂಧಿ ಪಾಯಸ ಕೊಟ್ಟನು. ವಾಸುಕಿಯು ಭೀಮನಿಗೆ ಅನೇಕ ಅಲಂಕಾರ ನೀಡಿದನು. ಅನಂತರ ಓರ್ವ ಭವ್ಯ ನಾಗನು ಭೀಮಸೇನನನ್ನು ನೀರಿನಿಂದ ಹೊರತಂದು ಪ್ರಮಾಣ ಕೋಟಿ ನೆಲದಲ್ಲಿ ಬಿಟ್ಟು ಆ ನಾಗನು ಅಂತರ್ಧಾನನಾದನು. ನಾಗಲೋಕದ ಋಣವನ್ನು ಮನದಲ್ಲಿ ನೆನೆದು ಭೀಮನು ಶೀಘ್ರವಾಗಿ ಹಸ್ತಿನಾವತಿಗೆ ಬಂದನು. 8 ದಿನ ಕುಂತಿ ಮತ್ತು ಸಹೋದರರು ಹೇಗೆ ದಿನ ಕಳೆದರೆಂಬುದು ಅವರಿಗೇ ಗೊತ್ತು. ಗುಪ್ತವಾಗಿ ಭೀಮನನ್ನು ಹುಡುಕುವುದು, ರಾತ್ರಿ ನಿದ್ದೆಯೇ ಇಲ್ಲದೆ ಕಣ್ಣೀರು ಹರಿಸುವುದು. ಬಂದವನೇ ಭೀಮನು ಕುಂತೀಮಾತೆಯ ಚರಣಗಳಲ್ಲಿ ಶಿರವನ್ನು ಚಾಚಿದನು. ಕುಂತಿಯು ಭೀಮನನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಶಬ್ದಗಳ ಕೆಲಸ ಕಂಬನಿಯೇ ಮಾಡುತ್ತಿದ್ದವು. ಸಹೋದರರು ಪ್ರೇಮದಿಂದ ಭೇಟಿಯಾದರು. ಭೀಮನು ವಿಲಕ್ಷಣ ಕೆರಳಿದ್ದ. ಅವನು ನಡೆದ ಎಲ್ಲ ವೃತ್ತಾಂತವನ್ನು ಆದ್ಯಂತ ತಿಳಿಸಿದನು. ಭೀಮನು ಕ್ರೋಧಗೊಂಡು ನಾನು ಆ ದುಷ್ಟನನ್ನು ಬಿಡಲಾರೆ ಎಂದು ಉದ್ಗರಿಸಿದನು. ಯುಧಿಷ್ಠಿರ ಹೇಳಿದ, ಪ್ರಿಯ ಸಹೋದರ, ಶಾಂತನಾಗು. ಕಪಟಿ ದುರ್ಯೋಧನನು ನಿನ್ನೊಂದಿಗೆ ಮಾಡಿದುದನ್ನು ಯಾರ ಮುಂದೆಯೂ ಪ್ರಕಟಿಸಬೇಡ. ದುರ್ಯೋಧನನು ಭೀಮನ ಸಾರಥಿಯನ್ನು ಕತ್ತು ಹಿಸುಕಿ ಕೊಂದಿದ್ದನು. ಭೀಮನ ಕ್ರೋಧಾಗ್ನಿ ಉರಿಯುತ್ತಿತ್ತು. ಏನೂ ಮಾಡಬಾರದು ಎಂದರೇನು? ಭೀಮನು ಮರಳಿರುವನು ಎಂಬ ಸುದ್ದಿ ತಿಳಿದಾಗ ವಿದುರನು ಓಡಿ ಬಂದನು. ಭೀಮನು ಅವನಿಗೆ ವಂದಿಸಿದನು. ಅವನು ಭೀಮನ ಅವಗ್ರಾಣ ಮಾಡಿ ಪ್ರೇಮಾಲಿಂಗನವಿತ್ತನು. ಭೀಮನು ಎಲ್ಲ ವೃತ್ತಾಂತವನ್ನು ತಿಳಿಸಿದನು. ಭೀಮನೆಂದ, ಚಿಕ್ಕಪ್ಪ, ಅಣ್ಣ ನನಗೆ ಶಾಂತವಾಗಿ ಕುಳಿತುಕೋ ಎಂದು ಹೇಳುತ್ತಿರುವನಲ್ಲ, ಇದೆಲ್ಲವನ್ನೂ ನಾನು ಹೇಗೆ ಸಹಿಸಲಿ? ಆ ದುಷ್ಟನಿಗೆ ಪಾಠ ಕಲಿಸಬೇಡವೇ? ವಿದುರ ಹೇಳಿದನು, ಭೀಮಾ, ಯುಧಿಷ್ಠಿರನು ಸರಿಯಾಗಿಯೇ ಹೇಳಿರುವನು. ದುರ್ಯೋಧನನಿಗೆ ಪಾಠ ಕಲಿಸಲು ಈಗ ಯೋಗ್ಯ ಸಮಯವಲ್ಲ. ಅವನು ಸ್ವಭಾವತಃ ಖಳವೃತ್ತಿಯವನಾಗಿದ್ದಾನೆ.
ಯೋಗ್ಯ ಸಮಯ ಬರುವವರೆಗೂ ಶಾಂತವಾಗಿರುವುದು ಉಚಿತವಾಗಿದೆ. ಭೀಮನು ಸರಳ ಮನಸ್ಸಿನವನಿರುವಂತೆಯೇ ಹಿರಿಯರನ್ನು ಮನ್ನಿಸುತ್ತಿದ್ದನು. ನಮ್ರನಾಗಿದ್ದನು. ತನ್ನ ಸಿಟ್ಟನ್ನು ನಿಯಂತ್ರಿಸಿ ಸುಮ್ಮನಾದನು.
ಕಥೆಯ ಮುಂದುವರೆದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.